ಮೂರು ಲಕ್ಷ ಕುಟುಂಬಗಳಿಗೆ ಹಕ್ಕುಪತ್ರ ಸಿಗುವಂತಹ ಕೊನೆ ಹಂತಕ್ಕೆ ಬಂದು ತಲುಪಿಸಿದ್ವಿ ಇದನ್ನು ಹೋರಾಟವನ್ನು. ಮೊದಲು ತುಂಬಾ ಹೋರಾಟ ನಡೆದಿದೆ, ಬಹು ಹೋರಾಟಗಳು ಅವೆಲ್ಲ ನಡೆದು ತಣ್ಣಗಾಗ್ಬಿಟ್ಟಿದ್ದು, ಸೋತ್ ಕೂತ್ ಬಿಟ್ಟಿದ್ದು. ಇನ್ನೇನ್ ನಮಗೆ ಭೂಮಿಯವರು ಯಾರು ಕೊಡಲ್ಲ, ಅದಾಗಲ್ಲ ಅಂತ ಜನ, ಹೋರಾಟಗಾರರು ಎಲ್ಲವೂ ಕೈ ಚೆಲ್ಲಿದ್ರು. ಅವಾಗ ದೊರೆಸ್ವಾಮಿ ಅವರು ಮತ್ತೆ ಎಬ್ಬರಿಸಿದ್ರು ಹೋರಾಟ. ಯಶಸ್ಸು ಇದಕ್ಕೆ ಸಲ್ಲೋದು ಯಾರಿಗೆ ಇದಾಗ್ಲಿಕ್ಕೆ ಅಂತ ಹೇಳಿದ್ರೆ, ಒಂದು sidaramaiah ಅವರಿಗೆ ಮತ್ತು ಕೃಷ್ಣ ಬೈರೇಗೌಡರು ಅವರಿಗೆ. ಭೂಮಿ ವಸತಿ ಹೋರಾಟ ಸಮಿತಿ ಯಾವಾಗ್ಲೇ ಕರೆ ಕೊಟ್ಟರು ಕೂಡ ಬರ್ಲಿಕ್ಕೆ ರೆಡಿ ಇದ್ದೀರಾ? ಒಂದು ವೇಳೆ ಸತತವಾಗಿ ಒಂದ್ ತಿಂಗಳು ಅಥವಾ ಎರಡು ತಿಂಗಳು ಕೂರ್ಬೇಕು ಅಂತ ಅವಕಾಶ ಪರಿಸ್ಥಿತಿ ಬಂದ್ರೆ ಕೂರ್ತೀರಾ? ಹಂಗಂದ್ರೆ ಭೂಮಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ನಿಮಗೆ. ಇದು ನಮ್ಮ ದುಡಿಮೆಗೆ, ನಮ್ಮ ಶ್ರಮಕ್ಕೆ, ನಮ್ಮ ಹೋರಾಟಕ್ಕೆ ನಾನೇ ಒಂದು ಚಪ್ಪಾಳೆ ನೋಡ್ಕೊಳ್ಳೋಣ. ಮೊಟ್ಟ ಮೊದಲು ನಿಮ್ಮ ಮುಂದೆ ಎರಡು ವಿಚಾರಗಳು ನಾವೆಲ್ಲರೂ ಕೂಡ ಗಮನಕ್ಕೆ ತಗೊಳ್ಳಬೇಕಾಗಿರುವ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ನಂಬರ್ ಒಂದು, ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯ ಅಡಿಯಲ್ಲಿ ಎರಡ್ ಸಾವಿರದ ಹದಿನಾರರಿಂದ ಇದುವರೆ ತನಕ, ಅಂದ್ರೆ ಕಳೆದ ಏಳು ವರ್ಷಗಳಿಂದಲೂ ಕೂಡ, ಎಂಟು ವರ್ಷಗಳಿಂದ ಸತತವಾಗಿ ನಡೆದಿರುವಂತ ಈ ಹೋರಾಟ ಏನಿದೆ ಅದು ಒಂದು ದೊಡ್ಡ ಮಟ್ಟದ ವಿಜಯವನ್ನು ಪಡೆಯುವ ಹಂತಕ್ಕೆ ಬಂದು ನಿಂತಿದೆ, ಕೊನೆಯ ಹಂತಕ್ಕೆ ಬಂದು ನಿಂತಿದೆ. ಇಡೀ ಭಾರತದಲ್ಲೇ ಎಲ್ಲೂ ಇಲ್ದಿರುವ ರೀತಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೂರು ಲಕ್ಷ ಜನರಿಗೆ, ಮೂರು ಲಕ್ಷ ಕುಟುಂಬಗಳಿಗೆ ಹಕ್ಕುಪತ್ರ ಸಿಗುವಂತಹ ಕೊನೆ ಹಂತಕ್ಕೆ ಬಂದು ತಲುಪಿಸಿದ್ವಿ ಇದನ್ನು ಹೋರಾಟವನ್ನು. ಇದು ನೀವು ಎಲ್ಲೂ ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಇಡೀ ಭಾರತದ ಯಾವ ರಾಜ್ಯದಲ್ಲೂ ಕಲ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮೂರು ಲಕ್ಷ ಜನರಿಗೆ ಹಕ್ಕುಪತ್ರ ಸಿಗುವಂತದ್ದು ಆ ಹಂತಕ್ಕೆ ಬಂದಿದೆ. ಇದರ ಶ್ರೇಯಸ್ಸು ಯಾರಿಗೆ ಸೇರುತ್ತೆ ಅಂದ್ರೆ ನಮ್ಮ ಪ್ರಕಾರ ಮೂರು ಜನರಿಗೆ ಈ ಶ್ರೇಯಸ್ಸು ಸೇರ್ತದೆ. ಒಂದು, ನಂಬರ್ ಒನ್, ನಮ್ಮ ಹಿರಿಯ ಚೇತನ ಎಚ್ ಎಸ್ ದೊರೆಸ್ವಾಮಿ ಅವರಿಗೆ. ಅವರು ಎರಡು ಸಾವಿರದ ಹದಿನಾರರಲ್ಲಿ ಈ ನಮ್ಮ ನಮ್ಮನ್ನೆಲ್ಲ ಎಬ್ಬರಿಸಿ, ನಮ್ಮನ್ನೆಲ್ಲ ಜಾಗೃತಗೊಳಿಸಿ, ನೋಡಪ್ಪ ಹೋರಾಟ ತಗೊಳ್ಬೇಕಂದ್ರೆ ಈ ಹೋರಾಟವನ್ನ ಕಟ್ಟ ಕಡೆಯವರ ಹೋರಾಟನ ಕೈಗೆತ್ತಿಕೊಳ್ಬೇಕು ಅಂತ ಎಚ್ಚರಿಸಿ ಅವ್ರೇನ್ ನಮ್ಗೆ ಈ ಹೋರಾಟಕ್ಕೆ ಮರುಚಾಲನೆ ಕೊಟ್ರು. ಮೊದಲು ತುಂಬಾ ಹೋರಾಟ ನಡೆದಿದೆ, ಬಹು ಹೋರಾಟಗಳು ಅವೆಲ್ಲ ನಡೆದು ತಣ್ಣಗಾಗ್ಬಿಟ್ಟಿದ್ದು, ಸೋತ್ ಕೂತ್ ಬಿಟ್ಟಿದ್ದು. ಇನ್ನೇನ್ ನಮಗೆ ಭೂಮಿಯವರು ಯಾರು ಕೊಡಲ್ಲ, ಅದಾಗಲ್ಲ ಅಂತ ಜನ, ಹೋರಾಟಗಾರರು ಎಲ್ಲವೂ ಕೈ ಚೆಲ್ಲಿದ್ರು. ಅವಾಗ ದೊರೆಸ್ವಾಮಿ ಅವರು ಮತ್ತೆ ಎಬ್ಬರಿಸಿದ್ರು ಹೋರಾಟವನ್ನು. ಅವರು ಎಬ್ಬರಿಸಿದ ಹೋರಾಟ ಇವತ್ತು ಮತ್ತೆ ಒಂದು ನಿರ್ಣಾಯಕ ಘಟ್ಟಕ್ಕೆ ಬಂದು ನಿಂತ್ಕೊಂಡಿದೆ. ಹಂಗಾಗಿ ದೊರೆಸ್ವಾಮಿ ಅವರಿಗೆ ಒಂದು ದೊಡ್ಡ ನಮನಗಳನ್ನ ನಾವು ದೊಡ್ಡ ಚಪ್ಪಾಳೆ ಮೂಲಕ ಹೇಳೋಣ. ಎರಡನೇ ಯಶಸ್ಸು ಇದಕ್ಕೆ ಸಲ್ಲುವಂತಹದ್ದು ಎರಡ್ ಸಾವಿರದ ಹದಿನಾರರಿಂದ ಇದುವರೆ ತನಕ ಎಡಬಿಡದೆ sidaramaiah ಅವರು ಇದ್ದಾಗ ಆರು ಸುತ್ತಿನ ಹೋರಾಟ, ಅಲ್ಲಿಂದ ಬಿಜೆಪಿ ಸರ್ಕಾರ ಇರಬೇಕಾದ್ರೆ ಸತತ ಹೋರಾಟ, ತಮಾಷೆ ಅಲ್ಲ, ಬಗೆಹರಿತಿಲ್ಲ ಅಂದ್ರೂ ಕೂಡ ಮತ್ತೆ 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 ಹೋರಾಟ ಮಾಡಿದಂತಹ ಈ ಭೂಮಿ ವಸತಿ ಹೋರಾಟದ ಜನತೆ, ಅದಕ್ಕೆ ನಾಯಕತ್ವ ಕೊಟ್ಟಂತಹ ಭೂಮಿ ವಸತಿ ಹೋರಾಟ ಸಮಿತಿಯ ಎಲ್ಲಾ ನಾಯಕರಿಗೂ ಮತ್ತು ಕಾರ್ಯಕರ್ತರಿಗೂ ಸಲ್ತದೆ. ಇದು ನಮ್ಮ ದುಡಿಮೆಗೆ, ನಮ್ಮ ಶ್ರಮಕ್ಕೆ, ನಮ್ಮ ಹೋರಾಟಕ್ಕೆ ನಾನೇ ಒಂದು ಚಪ್ಪಾಳೆ ನೋಡ್ಕೊಳ್ಳೋಣ.
ಇದು ಬಹಳ ಮುಖ್ಯ. ಈಗ ಮೂರು ಲಕ್ಷ ಜನರದ್ದು ಒಂದು ಹಂತಕ್ಕೆ ಬಂದಿದೆ ಅಂದ್ರೆ ಈಗ ಸರ್ಕಾರ ಮತ್ತ ಆಮೇಲೆ ಬರ್ತೇನೆ. ಮೂರನೇ ಯಶಸ್ಸು ಇದಕ್ಕೆ ಸಲ್ಲೋದು ಯಾರಿಗೆ ಇದಾಗ್ಲಿಕ್ಕೆ ಅಂತ ಹೇಳಿದ್ರೆ, ಒಂದು sidaramaiah ಅವರಿಗೆ ಮತ್ತು ಕೃಷ್ಣ ಬೈರೇಗೌಡರವರಿಗೆ, ನಮ್ಮ ಮುಖ್ಯಮಂತ್ರಿ ಆಗಿರುವಂತ sidaramaiah ಅವರಿಗೆ ಮತ್ತು ನಮ್ಮ ಕಂದಾಯ ಮಂತ್ರಿ ಆಗಿರುವಂತ ಕೃಷ್ಣ ಬೈರೇಗೌಡರಿಗೆ ಸಲ್ತದೆ. ಯಾಕೆ ಇದು ಬಂದ ಅಂತಂದ್ರೆ ಭೂಮಿ ವಸತಿ ವಿಚಾರದಲ್ಲಿ ನಾವು ಸದಾ ಮುಖ್ಯಮಂತ್ರಿಗಳ ಹತ್ರ ಕಳೆದ ಎರಡ್ ಸಾವಿರದ ಹದಿನಾರರಿಂದ ಬಂದಾಗಲೂ ಕೂಡ ಅವ್ರಿಗೆ ಇದು ಗೊತ್ತಿದೆ ಇದೇನು ವಿಚಾರ ಅಂತ ಹೇಳಿ. ಹಂಗಾಗಿ ಅವರು ಸದಾ ಇಲ್ಲ ಇದು ಆಗಬೇಕು, ಇದಾಗಲಿ, ಇದು ಅವ್ರ ಹಕ್ಕುಪತ್ರ ಸಿಗ್ಲಿ ಅಂತ ನಿಲುವಿನ ಪರವಾಗಿಯೇ ಅವ್ರು ನಿಂತಿದ್ದಾರೆ. ಈ ಸರಿ ಕೃಷ್ಣ ಬೈರೇಗೌಡರು ಕಂದಾಯ ಮಂತ್ರಿ ಆದಾಗಲೂ ಕೂಡ ಈ ಚರ್ಚೆ ಮುಂದೆ ಬಂದಾಗ ಅವರು ಕೃಷ್ಣ ಬೈರೇಗೌಡರು ಸೂಚಿಸಿ, ಇಲ್ಲ ಇದು ಏನಾಗುತ್ತೋ ಸಾಧ್ಯ ಮಾಡಿ, ನಮ್ಮ ಅವಧಿಯಲ್ಲಿದ್ದಾಗ ಎಷ್ಟು ಜನರಿಗೆ ಭೂಮಿ ಸಾಕ್ ಕೊಡಕ್ ಸಾಧ್ಯ ಅದನ್ನು ಕೊಡೋಣ ಅನ್ನೋಂತಾನೆ ನಿರ್ದಿಷ್ಟವಾದಂತ ನಿಲುವನ್ನು ಅವ್ರು ತಗೊಂಡ್ರು. ಕೃಷ್ಣ ಬೈರೇಗೌಡರು ಕೂಡ ಮೊದಲು ನಮ್ಗೂ ಅವ್ರಿಗೂ ಬಹಳ ಜಟಾಪಟಿ ನಡೀತು. ನಾವೇನ್ ಹೇಳ್ತಿದೀವಿ ಅಂತ ಅವ್ರಿಗೆ ಅರ್ಥ ಆಗ್ತಾ ಇರ್ಲಿಲ್ಲ, ಅವ್ರು ನಮ್ಗೆ ಏನ್ ಕಮ್ಯುನಿಕೇಟ್ ಮಾಡ್ತೀವಿ ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ. ನಮ್ಮ ಅವರ ನಡುವೆ ಮೊದಲು ಗುದ್ದಾಟನೇ ನಡೀತು. ಆಮೇಲೆ ಒಂದು ಪಾಯಿಂಟ್ ನಲ್ಲಿ ನಾವು ಗಾಂಧಿ ಭವನಲ್ಲಿ ಕಳೆದ ಸಮಾವೇಶ ಏನು ಮಾಡಿದ್ವು, ಭೂ ಸಮ ಭೂಮಿ ಭೂಮಿ ಹಕ್ಕು ವಂಚಿತರ ಸಮಾವೇಶ, ಆ ಸಮಾವೇಶದಲ್ಲಿ ಸಾವಕಾಶವಾಗಿ ಕೂತ್ ಚರ್ಚೆ ಮಾಡ್ಕೊಂಡ್ವಿ. ಯಾಕಂದ್ರೆ ಇಲ್ಲಿ ನಡೀತದೆ, ಇಲ್ಲಿ ಅವ್ರು ಬಂದು ಏನ್ ಹೇಳ್ತಾರೆ, ನಾವೇನೇ ಹೇಳ್ತೀವಿ, ಅದು ಅವ್ರ ಹತ್ರ ಹೋದಾಗ ಇನ್ನೊಂದು ಜಗಳ ಆಗ್ತದೆ, ಬೇಡ, ಇದ್ರ ಬಗ್ಗೆ ಮೊದಲು ಕೂಲಂಕುಷವಾಗಿ ಚರ್ಚೆ ಮಾಡ್ಕೊಳ್ಳೋಣ ಅಂತಾನೆ ಸಮಾವೇಶ ಮಾಡಿದ್ವಿ. ಆ ಸಮಾವೇಶದಲ್ಲಿ ನಾವೇನ್ ಹೇಳಕ್ ಬರ್ತಿದೀವಿ ಅಂತ ಅವ್ರ ಮುಂದೆನೆ ಹೇಳಿದ್ವಿ. ಅವರು ಕೂಡ ಅದನ್ನ ಅರ್ಥ ಮಾಡ್ಕೊಂಡು ಅವ್ರು ಹೇಳಿದ್ರು, ನನ್ನ ಕೈಯಲ್ಲಿ ಮೊದಲೇನಿದೆ ಅದನ್ನ ನಾನು ಮಾಡ್ತೀನಿ, ಎಲ್ಲಾ ಡಿ ಸಿಗಳಿಗೂ ಆದೇಶ ಹೊರಡಿಸ್ತೀನಿ, ಮೊಟ್ಟ ಮೊದಲ ಬಾರಿಗೆ ಎಲ್ಲಾ ಅರ್ಜಿಗಳನ್ನು ಒಂದ್ ಕಡೆ ತಂದು ಒಂದ್ ಕಡೆ ಫೈಲಿಂಗ್ ಮಾಡಿ, ಯಾವ್ಯಾವ ಮಂಜೂರು ಮಾಡಕ್ ಸಾಧ್ಯ ಇದೆ ಅದನ್ನ ಸಪರೇಟ್ ಮಾಡ್ರಿ, ಯಾವ ಮಂಜೂರು ಮಾಡಕ್ಕಾಗಲ್ಲ ಅವನ್ನ ಸಪರೇಟ್ ಮಾಡ್ರಿ ಅಂತ ನನ್ನ ಅವಧಿಯಲ್ಲಿ ನಾನು ಮಾಡಿ ಎಷ್ಟು ಮಂಜೂರು ಮಾಡ್ಸಕ್ಕಾಗೋ ನಾನು ಮಾಡ್ತೀನಿ ನನ್ನ ಕೈಯಲ್ಲಿ. ಅಲ್ಲಿಂದ ನನ್ನ ಕೈಯಿಂದ ಏನಾಗೋದಿಲ್ಲ ನೋಡೋಣ, ಅದನ್ನ ಆಮೇಲೆ ಮತ್ತೇನ್ ಮಾಡ್ಬೇಕು ಅನ್ನೋದು ಮತ್ತೆ ಎರಡನೇ ಹಂತದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳಿದ್ರು. ನಾವು ಅದನ್ನೇ ಹೇಳಿದ್ವಿ, ಆಯ್ತು ಆಯ್ತು ಸರ್, ಹಂಗೆ ನಡೆಯಲಿ, ಈಗ ಒಟ್ಟಿಗೆ ಎಲ್ಲ ಆಗ್ಬೇಕು ಅಂದ್ರೆ ಆಗಲ್ಲ, ಸರಿ ನಿಮ್ಮ ಕೈಯಿಂದ ಯಾವ್ದು ಫಸ್ಟ್ ಫೇಸ್ ಅಲ್ಲಿ ಆಗುತ್ತೋ ಅದನ್ನ ನೀವು ಮುಗಿಸಿ, ಯಾವ್ದಾಗೋದಿಲ್ಲ ಅದು ಸುತ್ತ ನೆಕ್ಸ್ಟ್ ಮಾತಾಡೋಣ ಅಂತ ನಾವು ಅವ್ರ ಹತ್ರ ಹೇಳಿದ್ವಿ. ಅದ್ರ ಭಾಗವಾಗಿ ಅವ್ರು ಎಲ್ಲಾ ಡಿ ಸಿಗಳಿಗೂ ಬೆನ್ನತ್ತಿದ್ದಾರೆ ಕೃಷ್ಣ ಬೈರೇಗೌಡರು. ಅದರ ಭಾಗವಾಗಿ ಏನಾಗಿದೆ, ಈಗ ಹೆಚ್ಚು ಕಡಿಮೆ ಒಂದ್ ಎರಡು ಮೂರು ಜಿಲ್ಲೆಯಲ್ಲಿ ಆಗಿಲ್ಲ ಅಂತ ಮಾಹಿತಿ ಇದೆ, ಮಿಕ್ಕಂತೆ ಬಹುತೇಕ ಜಿಲ್ಲೆಗಳ ಅಪ್ಲಿಕೇಶನ್ಸ್ ಸಾರ್ಟ್ ಔಟ್ ಮಾಡಿದ್ದಾರೆ. ಅದರ ಪ್ರಕಾರ ಮೂರು ಲಕ್ಷ ಜನರಿಗೆ ಹಕ್ಕುಪತ್ರಗಳನ್ನ ಕೊಡಬಹುದು, ಅವರು ಎಲಿಜಿಬಲ್ ಅಂತೇಳಿ ಮಾಡಿದ್ದಾರೆ. ಇದು ನೋಡಿದ್ರೆ ಬಹಳ ದೊಡ್ಡದಲ್ಲ, ಮೂರು ಲಕ್ಷ ಜನರಿಗೆ ಹಕ್ಕುಪತ್ರ ಸಿಗ್ತಿದೆ ಅಂತ ಹೇಳಿದ್ರೆ ಏನ್ ಸಾಮಾನ್ಯ ವಿಚಾರನ? ಖಂಡಿತ ಸಾಮಾನ್ಯ ವಿಚಾರ, ದೊಡ್ಡ ವಿಚಾರಣೆ. ಹಂಗಾಗಿ ನಾವು ಖಂಡಿತವಾಗಿ ಸರ್ಕಾರಕ್ಕೂ ಕೂಡ ಇದು ಮಾಡಿದಲ್ಲಿ ಇನ್ನೂ ಆಗಿಲ್ಲ, ಅದು ಪಟ್ಟಿ ತಯಾರಾಗಿದೆ, ಅದು ಇನ್ನೂ ಕೂಡ ಪಾಸ್ ಆಗಿ ನಮ್ ಕೈಗೆ ಹಕ್ಕುಪತ್ರಗಳು ಬರ್ಬೇಕು. ಅದಾದ್ರೆ ಅದು ಭಾರಿ ಒಳ್ಳೇದೆ, ಅದು ನಾವು ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ. ಆದ್ರೆ ಇನ್ನೊಂದು ಸತ್ಯ ಇದೆ ಇದ್ರು. ಇನ್ನೊಂದು ಸತ್ಯ ಏನಪ್ಪಾ ಅಂದ್ರೆ ಹನ್ನೆರಡು ಲಕ್ಷ ಅರ್ಜಿಗಳು ರಿಜೆಕ್ಟ್ ಆಗ್ತಿದೆ, ಮೂರು ಲಕ್ಷ ಅರ್ಜಿಗಳು ಮಂಜೂರಾಗಕ್ಕೆ ಬಂದಿದಾವೆ ಎಲಿಜಿಬಲ್ ಅಂತ, ಹನ್ನೆರಡು ಲಕ್ಷ ಅರ್ಜಿಗಳು ತಿರಸ್ಕಾರ ಆಗ್ಲಿಕ್ಕೆ ಪಟ್ಟಿಯಲ್ಲಿ ಬಂದಿದಾವೆ. ಅದರಲ್ಲಿ ನೀವು ಇಲ್ಲಿ ಕೂತಿರುವಂತ ಬಹುಪಾಲು ಜನರು ಈ ಹನ್ನೆರಡು ಲಕ್ಷದಲ್ಲಿ ಇದೀರಿ, ಮೂರು ಲಕ್ಷದಲ್ಲ. ಇದು ವಾಸ್ತವ.
ಒಂದ್ ವೇಳೆ ಈ ಹನ್ನೆರಡು ಲಕ್ಷ ಅರ್ಜಿಗಳು ತಿರಸ್ಕರಗೊಂಡು ಅಂತ ಹೇಳಿದ್ರೆ ಭಾರತ್ ಕರ್ನಾಟಕದ ಬಡವರು, ದಲಿತರು, ಆದಿವಾಸಿಗಳು ಮುಂದೆಂದೂ ದಿನ ಕೂಡ ತಮ್ಗಾಗ್ಲಿ ತಮ್ಮ ಮಕ್ಕಳಿಗಾಗ್ಲಿ ಭೂಮಿಯ ಕನಸನ್ನು ಕಾಣಕ್ಕಾಗಲ್ಲ. ಆ ಟೈಪ್ ಆಗುತ್ತೆ ಪರಿಸ್ಥಿತಿ. ನಾವು ಇಷ್ಟೆಲ್ಲ ನಮಗೆಲ್ಲ ಗೊತ್ತು, ಇಷ್ಟೆಲ್ಲ ಇಷ್ಟು ಹಂತಕ್ಕಾದ್ರೂ ಬರಕ್ ಸಾಧ್ಯ ಆಗಿದ್ದಿದ್ದು ಒಂದು sidaramaiah ಅವರಂತಹ ಒಂದು ಸರ್ಕಾರ ಇದ್ದ ಕಾಲಘಟ್ಟದಲ್ಲೇ. ಆದ್ರೆ ಈ ಸರ್ಕಾರದ ಅವಧಿಯಲ್ಲೂ ಆಗ್ಬೇಕು. ಅಷ್ಟು ಮಾತ್ರವಲ್ಲ, ಈ ಡಿಸೆಂಬರ್ ಒಳಗಾಗ್ಬೇಕು. ಈ ಡಿಸೆಂಬರ್ ಒಳಗೆ ಅಂತ ಏನಕ್ಕೆ ಹೇಳ್ತಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ಪಬ್ಲಿಕ್ ಮೀಟಿಂಗ್ ನಲ್ಲಿ ಹೇಳಲ್ಲ. ಈ ಡಿಸೆಂಬರ್ ಒಳಗೇನೆ ಆಗ್ಬೇಕು. ಈ ಡಿಸೆಂಬರ್ ಒಳಗೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಬರ್ದಿಟ್ಕೊಳ್ಳಿ, ನಮಗೆ ಭೂಮಿ ಸಿಗಲ್ಲ. ನಮಗೆ ಭೂಮಿ ಸಿಗಬೇಕು ಅಂದ್ರೆ ಈ ಡಿಸೆಂಬರ್ ಒಳಗೇನೆ ನಾವು ಗೆದ್ಕೋಬೇಕು. ಸರ್ಕಾರದ ಮೇಲೆ ಒತ್ತಡವನ್ನು ನಿರ್ಮಾಣ ಮಾಡಲೇಬೇಕು. ಬರೀ ಮುಖ್ಯಮಂತ್ರಿಗಳಿದ್ದಾರೆ, ಕೃಷ್ಣ ಬೈರೇಗೌಡರು ಮಾಡ್ತೀರಾ, ಅರ್ಜಿ ಕೊಟ್ಬಿಟ್ರೆ ಹಂಗ ಆಗೋದಿಲ್ಲ. ಯಾವ ಸರ್ಕಾರದಲ್ಲೂ ಯಾವ ವ್ಯವಸ್ಥೆನೂ ಆಗೋದಿಲ್ಲ. ನಮ್ಮ ಬಹಳ ಸರಳ ಗಾದೆ ಹೇಳ್ತಾರಲ್ಲ, ಅಳದಲ್ಲೇ ತಾಯಿನೂ ಕೂಡ ಹಾಲು ಕೊಡಲ್ಲ ನಂಗೆ. ಇದು ಬರೀ ಅಳೋದಲ್ಲ, ಪಟ್ಟಿಡ್ದು ಜಡ್ಡಿಡ್ದು ಕೂಡ್ಲಿಲ್ಲ ಅಂತ ಹೇಳಿದ್ರೆ ನಮಗೆ ಈಗ ಕೊಡಲೇಬೇಕು, ಇನ್ನು ಕಾಯಕ್ ಸಾಧ್ಯ ಇಲ್ಲ ಅಂತ ನಾವು ಪಟ್ಟಿಡ್ಲಿಲ್ಲ ಅಂದ್ರೆ ಇದಾಗಲ್ಲ. ಇವತ್ತೇನ್ ಶುರುವಾಗಿದೆ ಇದು ಒಂದ್ ದಿವಸ ಬಂದು ಸಂಜೆ ಮುಗಿಸ್ಕೊಂಡು ಸದ್ಯ ಬಂದಿದ್ದಾರೆ, br Patil sir ಬಂದ್ರು, ಅವರು ನಮ್ ಜೊತೆ ಇದ್ದಾರೆ. ಈಗ ಕೃಷ್ಣ ಬೇರವ್ರ ಕಡೆಯಿಂದ ಯಾರೋ ಬರ್ತಾರೆ, ಅವರು ಆಶ್ವಾಸನೆ ಕೊಟ್ಟು ಹೋಗ್ತಾರೆ, ಸರಿ ಆಗುತ್ತೆ ಅಂತ ನಾವ್ ಅನ್ಕೊಂಡ್ರೆ ಇದಾಗಲ್ಲ. ಈ ಹೋರಾಟ ಚಾಲು, ಇದು ಸತತ ಹೋರಾಟ ನಡಿಬೇಕು ಡಿಸೆಂಬರ್ ತನಕ. ಭೂಮಿ ವಸತಿ ಹೋರಾಟ ಸಮಿತಿ ಎಷ್ಟೇ ಸರಿ ಕರೆ ಕೊಟ್ಟು ಬರ್ಬೇಕು ಭೂಮಿ ಬೇಕು ಅಂದ್ರೆ. ಬರ್ಲಿಲ್ಲ ಅಂದ್ರೆ ಭೂಮಿ ಸಿಗಲ್ಲ, ಬರ್ದಿಟ್ಕೊಂಬಿಡಿ. ಯಾರಿಗೋ ಬಂದ್ರು ಅವ್ರು ಯಾರೋ ಹೋಗಿ ಮಾಡ್ತಾರೆ, ಕಮಿಟಿ ಆಗಲ್ಲ. ಭೂಮಿ ವಸತಿ ಹೋರಾಟ ಸಮಿತಿ ಯಾವಾಗ್ಲೇ ಕರೆ ಕೊಟ್ಟರು ಕೂಡ ಬರ್ಲಿಕ್ಕೆ ರೆಡಿ ಇದ್ದೀರಾ? ಎಲ್ಲ ಕೈ ಎತ್ತಿ ಬರಕ್ ರೆಡಿ ಇದ್ದೀರಾ? ನೋಡಿ, ಬರೀ ಒಂದ್ ದಿವಸ ಅಲ್ಲ, ಒಂದ್ ವೇಳೆ ಸತತವಾಗಿ ಒಂದ್ ತಿಂಗಳು ಅಥವಾ ಎರಡು ತಿಂಗಳು ಕೂರ್ಬೇಕು ಅಂತ ಅವಕಾಶ ಪರಿಸ್ಥಿತಿ ಬಂದ್ರೆ ಕೂರ್ತೀರಾ? ಹಂಗಂದ್ರೆ ಭೂಮಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ನಿಮಗೆ, ಹಂಡ್ರೆಡ್ ಪರ್ಸೆಂಟ್. ಕೂರಕ್ ರೆಡಿ ಇದ್ರೆ ಹಂಡ್ರೆಡ್ ಪರ್ಸೆಂಟ್, ಕೂರಕ್ ರೆಡಿ ಇರ್ಲಿಲ್ಲ ಅಂದ್ರೆ ಏನು ಗ್ಯಾರಂಟಿ ಇಲ್ಲ. ಸಿಕ್ಕರು ಸಿಗಬಹುದು, ಸಿಗದಲ್ಲೇನು ಹೋಗ್ಬೋದು. ಆದ್ರೆ ಈ ಡಿಸೆಂಬರ್ ಅಲ್ಲಿ ನಾವು ಪಡ್ಕೊಳ್ಳಿಲ್ಲ ಅಂದ್ರೆ ನಮ್ಗಿಲ್ಲ ಭೂಮಿ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇಷ್ಟು ನಮ್ಗೆ ಹೇಳ್ಬೇಕಾಗಿರುವಂತದ್ದು. ಈಗ br Patil sir ಗಮನಕ್ಕೆ ಒಂದೆರಡು. ಸರ್ ನಮಸ್ಕಾರ.
ಸರ್, ಒಂದ್ ಎರಡು ವಿಚಾರಗಳು ಬಹಳ ಕ್ರೂಷಿಯಲ್ ಸರ್. ಈಗ ಎಲ್ಲಿಗೆ ಬಂದಿದೆ ಹಂತಕ್ಕೆ ನಾವು ಇದು ಹೇಳ್ಬಿಟ್ಟಿದೀವಿ. ಇದನ್ನ krishna byre gowda ಸರ್ಗೂ ನಾವು ಹೇಳ್ತಾ ಇರುವಂತದ್ದು, ಮೊನ್ನೆ ಅತೀಕ್ ಸರ್ ಹತ್ರ ಬಹಳ ಡೀಟೇಲ್ ಡಿಸ್ಕಷನ್ ಆಯ್ತು. ಅತೀಕ್ ಸರ್ ಆಕ್ಚುಲಿ ಎರಡ್ ಸಾವಿರದ ಹದಿನೆಂಟರ ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಆಗ್ಲಿಕ್ಕೆ, ಲೆವೆಲ್ ಮೀಟಿಂಗ್ ಆಗ್ಲಿಕ್ಕೆ ಕಾರಣನೇ ಅತೀಕ್ ಸರ್ ಆಕ್ಚುಲಿ. ಅವಾಗಲೂ ಕೂಡ sidaramaiah ಸರ್ಗೂ ನಮಗೂ ಮಿಸ್ಕಮ್ಯುನಿಕೇಶನ್ ಆಗಿ, ನಮಗೂ sidaramaiah ಸರ್ಗೂ ಅಂತ ಹೇಳಕ್ಕಿಂತ ದೊರೆಸ್ವಾಮಿ ಅವ್ರಿಗೂ sidaramaiah ಅವ್ರಿಗೂ ಮಿಸ್ಕಮ್ಯುನಿಕೇಶನ್ ಆಗಿ, ದೊರೆಸ್ವಾಮಿ ಅವರು ಪ್ರತಿಯೊಬ್ಬರಿಗೂ ಐದು ಎಕರೆ ಭೂಮಿ ಕೊಡಕ್ಕು ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ಅದೇನ್ ಕೊಡಕ್ ಆಗ್ತದೆ ಅಂತ ಅವ್ರು ಮುನಿಸ್ಕೊಂಡು ಎಲ್ಲ ಡೆಡ್ ಎಂಡಿಗೆ ಬಂದ್ಬಿಟ್ರು. ಇಲ್ಲ, ನಾವ್ ಯಾವ್ದು ಇಂಪ್ರಾಕ್ಟಿಕಲ್ ವಿಚಾರಗಳೇ ಮುಂದಿಡ್ತಿಲ್ಲ, ನಾವು ಈ ವ್ಯವಸ್ಥೆ ಒಳಗಡೆನೆ ಕಾಂಗ್ರೆಸ್ ಆಡಳಿತ ಅವಧಿಯಲ್ಲಿ ಸಾಧ್ಯ ಇರೋದನ್ನ ಮಾತ್ರ ನೀಡ್ತಾ ಇದೀವಿ ಅನ್ನೋದನ್ನ ಅತೀಕ್ ಸರ್ ನಾವು ಮನವರಿಕೆ ಮಾಡಿಸ್ಕೊಟ್ಟಿರ್ಬೋದು. ಅವ್ರು ಅದನ್ನ ಅರ್ಥ ಮಾಡ್ಕೊಂಡ್ರು. ಅರ್ಥ ಮಾಡ್ಕೊಂಡೇನೆ ಹೈ ಲೆವೆಲ್ ಮೀಟಿಂಗ್ ಮಾಡಿದ್ರು. ಆ ಹೈ ಲೆವೆಲ್ ಮೀಟಿಂಗ್ ಅಂತೂ ಮೂರು ತೀರ್ಮಾನಗಳು ಬಹಳ ಕ್ರೂಷಿಯಲ್. ಒಂದು, ಇದುವರೆಗೆ ತನಕ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಇರ್ಲಿಲ್ಲ. ಅರ್ಜಿ ಹಾಕಿದ್ದಾವೆಲ್ಲ ತೊಂಬತ್ತರ ದಶಕದವು. ಅವಾಗ ಜನರಿಗೆ ಅರಿವೇ ಇರ್ಲಿಲ್ಲ, ಅರ್ಜಿನೇ ಹಾಕಿರ್ಲಿಲ್ಲ. ಇಲ್ಲ, ಇನ್ನೊಂದು ಅರ್ಜಿ ಹಾಕುವಂತ ಅವಕಾಶ ಬೇಕು ಅನ್ನುವಂಥದ್ದನ್ನ ಅರ್ಥ ಮಾಡಿ ಫಾರಂ ನಂಬರ್ ಫಿಫ್ಟಿ ಸೆವೆನ್ ಹಾಕ್ತಿತ್ತು ಅವಾಗಲೇ. ಅದಾದ ನಂತರದಲ್ಲಿ ಮತ್ತೆ ಹದಿನಾಲ್ಕು ಲಕ್ಷ ಜನ ಅರ್ಜಿಗಳು ಹಾಕಿದ್ದಾರೆ ಫಾರ್ಮ್ ನಂಬರ್ ಫಿಫ್ಟಿ ಸೆವೆನ್ ಅಲ್ಲಿ. ಇದೊಂದು ಅವಕಾಶ ಸಿಕ್ಕಿತ್ತು. ಎರಡನೇದು, ಬಡವರನ್ನ ಬೇರೆ ಭೂಮಿ ಇಲ್ಲ ಅಂದ್ರೆ ಅಥವಾ ಬೇರೆ ಮನೆ ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಅವ್ರು ಎತ್ತಂಗಡಿ ಮಾಡಿ ಮನೆಯಿಂದ ಬೀದಿ ಬಿಸಾಕಬಾರ್ದು ಅನ್ನೋ ತೀರ್ಮಾನ ಅದರಲ್ಲೇ ಸಭೆಯಲ್ಲಿ ಆಯ್ತು. ಅದು ಎಲ್ಲೇ ತನಕ ಇದು ತೀರ್ಮಾನ ಆಗತ್ತೆ ಡಿಸ್ಟರ್ಬ್ ಮಾಡಂಗಿಲ್ಲ ಅವ್ರನ್ನ. ಒಂದ್ ವೇಳೆ ಹಂಗೂ ಪರಿಸ್ಥಿತಿ ಅವ್ರು ಕೊಡಕ್ಕೆ ಆಗೋದಿಲ್ಲ ಅಂತ ಬಂದ್ರು ಕೂಡ ಅವ್ರಿಗೆ ಪರ್ಯಾಯ ಏನು ಒದಗಿಸ್ಬೋದು ಅನ್ನೋದು ಮಾಡೇ ತೆಗಿಬೇಕು ಬಿಟ್ರೆ ಬಡವರನ್ನ ಬೀದಿ ಪಾಲ್ ಮಾಡಂಗಿಲ್ಲ ಅನ್ನೋ ನಿರ್ಣಯನೂ ಅದ್ರೊಳಗೆ ಆಯ್ತು. ಮೂರನೆಯದು, ಈ ಪ್ರಕ್ರಿಯೆಯನ್ನ ಯುದ್ಧೋಪಾದಿಯಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಒಂದು ಹೈ ಲೆವೆಲ್ ಕಮಿಟಿ ಮಾಡಬೇಕು ಅಂತೇಳಿ ಆ ಹೈ ಲೆವೆಲ್ ಕಮಿಟಿನೂ ಅದರಲ್ಲೇ ಆಯ್ತು. ಅದಾಗಿದ್ದು ಒಂದು ದೊಡ್ಡ ಒಂದು ಬ್ರೇಕ್ ಥ್ರೂ. ಅಲ್ಲಿಂದ ಶುರು ಆಯ್ತು ಪ್ರೋಸೆಸ್. ಅಷ್ಟೊಳಗೆ ಎಲ್ಲ ಎರಡ್ ಸಾವಿರದ ಎಲೆಕ್ಷನ್ ಆಯ್ತು, ಎಲ್ಲ ಆಗಿ ಮತ್ತೆ ಬಿಜೆಪಿ ಗೌರ್ಮೆಂಟ್ ಬಂತು, ಬಾಗಿಲು ಕ್ಲೋಸ್ ಆಯ್ತು ಬಡವರಿಗೆ. ಹೋದ್ ಮತ್ತೆ ಐದು ವರ್ಷ ಏನೂ ಇಲ್ಲ. ಈಗ ಮತ್ತೆ ಈಗ ಓಪನ್ ಅಪ್ ಆಗಿದೆ. ಈಗ ಈಗ ಒಂದ್ ಹಂತಕ್ಕೆ ಬಂದಿದೆ. ಈಗ ಇರುವಂತದ್ದು ಏನಪ್ಪಾ ಅಂದ್ರೆ, ಕಾನೂನು ಈಗ ಹನ್ನೆರಡು ಅವರು ರಿಜೆಕ್ಟ್ ಮಾಡಿರುವಂತ ಹನ್ನೆರಡು ಲಕ್ಷ ಅರ್ಜಿಗಳಿಗೆ ಕಾನೂನು ತೊಡಕುಗಳು ಅಂತ ಹೇಳ್ತಿದ್ದಾರೆ. ಕಾನೂನು ತೊಡಕಿರೋದು ನಿಜಾನೇ, ನಮ್ಗೂ ಅದ್ರ ಬಗ್ಗೆ ಏನ್ ಭಿನ್ನಾಭಿಪ್ರಾಯಗಳು ಏನಿಲ್ಲ. ಆದ್ರೆ ಅದಕ್ಕೆ ಒಂದು ಗೋಮಾಳ ಭೂಮಿಗಳು ಕೊಡಕ್ಕಾಗೋದಿಲ್ಲ, ಹುಲ್ಬಂದಿ ಭೂಮಿಗಳು ಕೊಡಕ್ಕಾಗೋದಿಲ್ಲ, ಕೆರೆ ಜಮೀನುಗಳಿದಾವೆ ಕೊಡಕ್ಕಾಗೋದಿಲ್ಲ, ಇಂತ ಅನೇಕ ಅನೇಕ ಹದಿನೆಂಟು ಬಗೆಯ ಇದ್ರಲ್ಲಿದ್ದಾವೆ. ಹದಿನೆಂಟು ಬಗೆಯಲ್ಲಿ ಇರುವಂತವು ಈ ಭೂಮಿಗಳನ್ನು ಈ ಕಾರಣಕ್ಕೋಸ್ಕರ ಕೊಡಲ್ಲ, ಕೊಡಕ್ಕಾಗಲ್ಲ ಅಂತ ಬಂದಿದೆ. ಅದು ನಮಗೂ ಅರ್ಥ ಆಗ್ತದೆ, ಕಾನೂನು ತೊಡಕಿರೋದು ನಿಜ. ಆದ್ರೆ ನಾವು ಕೇಳ್ತಿರೋದು ಇಷ್ಟೇ, ಈಗ ಬಂದಿರುವಂತದ್ದು ನಿಮ್ಮ ಕಾನೂನಿನ ಪ್ರಕಾರ ಅದು ತೊಡಕಿದೆ. ಆದ್ರೆ ಒಂದು ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ನೋಡ್ತಿರ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ಯಾರ್ಯಾರು ಬದುಕ್ತಾ ಇದ್ದಾರೆ ಎಲ್ಲರೂ ಕಡುಬಡವರೇ, ಎಲ್ಲ ಸಣ್ಣ ಅತಿ ಸಣ್ಣ ರೈತರೇ. ಮತ್ತೆ ಅದೇ ಭೂಮಿನ ಬದುಕಿ ಕಳೆದ ನಾಲ್ಕು ವರ್ಷ, ನಾಲ್ಕು ದಶಕ, ಐದು ದಶಕ ಅಂದ್ರೆ ನಲವತ್ತು ವರ್ಷ ಐವತ್ತು ವರ್ಷದಿಂದ ಅದನ್ನೇ ನಂಬಿ ಬದುಕಿರುವಂತ ಜನ.
ಈಗ ಕಾನೂನು ಅದಕ್ಕೆ ಅವಕಾಶ ಇಲ್ಲ ಅಂತೇಳಿ ಬೀದಿ ಪಾಲ್ ಮಾಡ್ತೀವಿ ಅಂತ ಹೇಳಿದ್ರೆ ಮತ್ತೆ ಇವರಿಗೆ ಜನ್ಮದಲ್ಲಿ ಭೂಮಿ ಸಿಗಕ್ ಸಾಧ್ಯ ಇಲ್ಲ. ಈಗ ಗಾಂಧೀಜಿಯವರು ಒಂದು ಮಾತನ್ನ ಹೇಳಿದ್ರು ಸರ್, ನ್ಯಾಯ ಮತ್ತು ಕಾನೂನು ಇವೆರಡರ ನಡುವಿನ ಆಯ್ಕೆ ಬಂದಾಗ ನಾನು ನಿಲ್ಲುವುದು ನ್ಯಾಯದ ಪರ ಅಂತ ಹೇಳಿದ್ರು. ಸೇಮ್ ಗಾಂಧಿಯವರ ಕೊಟೇಶನ್ ಈಗ ಸರ್ಕಾರದ ಮುಂದಿದೆ ಸರ್. ಈಗ ಈಗ ಒಂದು ಕಡೆ ಸಾಮಾಜಿಕ ನ್ಯಾಯ ಇದೆ, ಇನ್ನೊಂದು ಕಾನೂನುಗಳು ಇವೆ. ಈಗ ಆ ಕಾನೂನುಗಳನ್ನ ಮಾರ್ಪಡಿಸಿ ಸಾಮಾಜಿಕ ನ್ಯಾಯವನ್ನ ಹೆಂಗ್ ಒದಗಿಸ್ತೀವಿ ಅನ್ನೋದೇ ಪಾಯಿಂಟ್ ಬಂದಿದೆ. ಇದು ಬರೇ ಪಾಪ ಈಗ ಕೃಷ್ಣ ಬೈರೇಗೌಡರ ಕೈಯಲ್ಲಿಲ್ಲ, ಈಗ ಸರ್ಕಾರದ ಕೈಯಲ್ಲಿದೆ, ಕ್ಯಾಬಿನೆಟ್ ಕೈಯಲ್ಲಿದೆ, sidaramaiah ಅವ್ರ ಕೈಯಲ್ಲಿದೆ. ಸೊ ಹಂಗಾಗಿ ನೀವು ಅವರ ಆ ಏನು ಸಲಹೆಗಾರರಾಗಿಯೂ ಇದ್ದಂಥವರು ಮತ್ತು ಇದು ಪ್ಲಾನಿಂಗ್ ಕಮಿಷನ್ ಅಧ್ಯಕ್ಷರು ಆಗಿರುವಂತವ್ರು. ಹಂಗಾಗಿ ಈಗ ನಿಮ್ಮ ಮಾರ್ಗದರ್ಶನ ನಮಗೂ ಬೇಕಾಗಿದೆ, ಬರೀ ಮುಖ್ಯಮಂತ್ರಿಗಳದಲ್ಲ. ಸೊ ಈ ಬಿಕ್ಕಟ್ಟನ್ನು ನಾವ್ ಹೆಂಗ್ ದಾಟಬೇಕು, ಇಲ್ಲಿಂದ ಹೆಂಗ್ ದಾಟಿ ಹೋಗ್ಲಿಕ್ಕೆ ನಮ್ಗಿರುವಂತ ದಾರಿಗಳೇನು, ಕಾನೂನುಗಳನ್ನ ಯಾವ ಕಾನೂನುಗಳನ್ನ ಹೆಂಗ್ ಮಾರ್ಪಡಿಸ್ಬೇಕು ಅಂದ್ರೆ ಏನ್ ರೂಟ್ ಮೂಲಕ ನಾವು ಹೋದ್ರೆ ಒಳ್ಳೇದು ಅಂತ ನೀವು ನಮಗೂ ಸಲಹೆ ಕೊಡಿ. ಆ ಸಲಹೆ ಪ್ರಕಾರ ನಾವು ಕೂಡ ಮೂವ್ ಆಗ್ತೀವಿ. ಇದಾಗಿ ಬದಲಾವಣೆ ಆಗಬೇಕು, ಈ ನ್ಯಾಯ ಅನ್ನೋದು ಒಂದ್ ಸಿಗ್ಲೇಬೇಕು. ಇದು ಒಂದಾಗಿದೆ ಸರ್. ಇದು ಇದಲ್ಲದನ್ನು ಕೂಡ ಈಗ ಫಾರೆಸ್ಟ್ ಲ್ಯಾಂಡಿಗೆ ಬರೋದಾದ್ರೆ ಇದು ಇನ್ನೂ ಡಬಲ್ ಬಿಕ್ಕಟ್ಟಿಗೆ ಬಂದು ನಿಂತ್ಬಿಟ್ಟಿದೆ. ಒಂದು ಅರಣ್ಯ ಇಲಾಖೆನವರು ಅಂತೂ ಯಾವುದೇ ಕಾರಣಕ್ಕೂ ನಿಮಗೆ ಬಿಡಿ ಇದು ಕೊಡಕ್ ಬರೋದಿಲ್ಲ ಅಂತ ಬಂದಿದೆ. ಆದ್ರೆ ಎರಡ್ ಸಾವಿರದ ಅರ ಆರರ ಅರಣ್ಯ ಹಕ್ಕು ಕಾಯ್ದೆ ಅವಾಗ ಏನ್ ಬಂದಿತ್ತು, ಅದು ಆದಿವಾಸಿಗಳು, ಅರಣ್ಯ ಪ್ರದೇಶಗಳು ಬರೆದಿರ್ತಕ್ಕಂಥ ಬಡವರು ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಬಂದಿತ್ತು. ಯಾಕಂದ್ರೆ ಒಂದ್ ಕಡೆ ಅರಣ್ಯ ರಕ್ಷಣೆ ಆಗ್ಬೇಕು ಹೌದು, ಹಂಗಂತ ಹೇಳ್ಬಿಟ್ಟು ಅಲ್ಲಿನ ಜನರ ಬದುಕನ್ನೇ ನಿರಾಕ್ಷ ನಿರಾಕರಣೆ ಮಾಡಕ್ಕಾಗಲ್ಲ. ಆದ್ರೆ ಅರಣ್ಯ ಹಕ್ಕು ಕಾಯ್ದೆ ಏನ್ ಹೇಳುತ್ತೆ ಅನ್ನೋದು ಇದುವರೆ ತನಕ ಅರಣ್ಯ ಅಧಿಕಾರಿಗಳಿಗೂ ಅರ್ಥ ಆಗಿಲ್ಲ. ಅರಣ್ಯ ಹಕ್ಕು ಕಾಯ್ದೆ ಹೇಳುವಂತದ್ದು ಯಾರಿಗಾದ್ರೂ ಅರಣ್ಯದಲ್ಲಿ ಮನೆ ಕಟ್ಕೊಳ್ಳಿಕ್ಕೋ ಅಥವಾ ಉಳುಮೆ ಮಾಡ್ಲಿಕ್ಕೋ ಜಾಗ ಕೊಡೋದು, ಭೂಮಿ ಬಿಟ್ಕೊಡೋದು ಅಂತ ಹೇಳಿದ್ರೆ ಅರಣ್ಯ ಕಡಿಯೋದು ಅಲ್ಲೇ ಅಲ್ಲ. ಅರಣ್ಯ ಹಕ್ಕು ಕಾಯ್ದೆ ನೀವೇ ಕ್ಲಿಯರ್ ಕಟ್ ಆಗಿ ಹೇಳ್ತದೆ, ಅರಣ್ಯನ ಡಿಸ್ಟರ್ಬ್ ಮಾಡಂಗಿಲ್ಲ, ಅರಣ್ಯವನ್ನು ಬಳಸ್ಕೋಬಹುದು ಅಷ್ಟೇ. ನೀವು ಅರಣ್ಯದಲ್ಲಿ ಮರ ಕಡಿಯಂಗಿಲ್ಲ, ಅದ್ರೊಳಗೆ ನೀವು ಮನೆ ಕಟ್ಕೋಬಹುದು. ಮನೆ ಕಟ್ಕೊಳಕ್ ಬರ ಯಾಕೆ ಕಡಿಬೇಕು? ಅದ್ರೊಳಗಿರುವಂತ ಗ್ಯಾಪ್ ಮನೆ ಕಟ್ತಾರೆ ಅಷ್ಟೇ. ಉಳುಮೆ ಮಾಡ್ಕೊಳ್ಳೋದು ಬಳಸ್ಕೊಳ್ಳೋದು ಕೂಡ ಅದರಲ್ಲೇ ನಾವು ಮಾಡ್ಬೇಕು. ಇದು ಒಂದು. ಎರಡನೇದು, ಇನ್ನೊಂದ್ ಕಡೆ ಅರಣ್ಯ ಇರ್ಲೇ ಇಲ್ಲ, ಅದು ಸುಮ್ಮನೆ ಮ್ಯಾಪಲ್ಲಿ ಮಾತ್ರ ಇತ್ತು ಅರಣ್ಯ ಅನ್ನೋ ಪ್ರದೇಶ. ಅದು ತಳತಳಾಂತರದಿಂದ ಜನ ಉಳುಮೆ ಮಾಡ್ಕೊಂಡ್ ಬರ್ತಿರೋದು ಎಂದೋ ಇತ್ತೇನೋ ಇನ್ನೂರು ಮುನ್ನೂರು ಐನೂರು ವರ್ಷಗಳ ಹಿಂದೆ ಕಾಡು ಇದ್ದಿರ್ಬೋದು, ಗೊತ್ತಿಲ್ಲ ಅದು. ಬಟ್ ಈಗಂತೂ ಈ ತಲೆಮಾರುಗಳಿಗೆ ಗೊತ್ತೇ ಇಲ್ಲ ಅದು ಅರಣ್ಯ. ಮ್ಯಾಪಲ್ಲಿ ಮಾತ್ರ ಇದೆ, ವಾಸ್ತವದಲ್ಲಿ ಇಲ್ಲ. ಇದು ಈ ಬಯಲು ಪ್ರದೇಶದಲ್ಲಿ ಇರುವಂತ ಅರಣ್ಯಗಳು, ಅದು ಚಿತ್ರದುರ್ಗ ಇರ್ಬೋದು, ಬಳ್ಳಾರಿ, ಕೊಪ್ಪಳ ಎಲ್ಲ ಬೆಟ್ಟದಲ್ಲಿ ತುಂಬಾ ಪ್ರದೇಶಗಳು ಇದಾವೆ. ಅದು ಅರಣ್ಯದ ಲವಲೇಶ ಲಕ್ಷಣನೂ ಇಲ್ಲ ಅಲ್ಲಿ, ಆದರೆ ಅದು ರೆಕಾರ್ಡ್ಸ್ ಅಲ್ಲಿ ಮಾತ್ರ ಇದೆ. ಈ ಗೋಚರಗಳನ್ನು ಬಗೆಹರಿಸಬೇಕು. ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಜೊತೆ ಗುದ್ದಾಡಬೇಕು ಅನ್ನೋದು ವಾಸ್ತವನೇ. ಆದರೆ ಇದಕ್ಕೆ ರಾಜ್ಯ ಸರ್ಕಾರ ಮೊದಲು ಅದ್ರ ಬಗ್ಗೆ ಸ್ವಲ್ಪ ತೀರ್ಮಾನ ಮಾಡಿ ಅವ್ರ ಜೊತೆ ನಿಲ್ಬೇಕು. ಫಾರ್ ಎಕ್ಸಾಂಪಲ್, ಒಂದು ಕಾಯ್ದೆಯನ್ನ ಕರ್ನಾಟಕದ ಜಿಲ್ಲಾಧಿಕಾರಿಗಳ ಮೂತ್ರ ಮೂಲಕ ಚಿಕ್ಕಮಗಳೂರು ಹೊರಡಿಸಿದ್ದಾರೆ. ಅದೇನಪ್ಪಾ ಅಂದ್ರೆ, ನಿಮ್ಗೆ ಕಂದಾಯ ಭೂಮಿ ಮಂಜೂರು ಮಾಡಬೇಕು ಅಂದ್ರೂ ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಎನ್ ಒ ಸಿ ತಗೊಂಬರ್ಬೇಕು ನೀವು, ನೋ ಕ್ಲಿಯರ್ ಅಂತ ಮಾಡಿಟ್ಟಿದ್ದಾರೆ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಎನ್ ಓ ಸಿ ತರಕ್ ಸಾಧ್ಯನೇ ಇಲ್ಲ, ಯಾರು ಹೋದ್ರು ಕೂಡ ಅವ್ರು ಕೊಡದೇ ಇಲ್ಲ. ಅದ್ರ ಅರ್ಥ ಏನಪ್ಪಾ ಅಂದ್ರೆ ನಿಮ್ಗೆ ಯಾರಿಗೂ ಕೂಡ ಮನೆ ಕಟ್ಕೊಳಕ್ಕಾಗಿರ್ಬೋದು, ಉಳುಮೆ ಮಾಡಕ್ಕೆ ಇರೋ ತುಂಡು ಜಮೀನ್ ಕೊಡಲ್ಲ ಅಂತೇಳಿ. ಹಂಗೆ ಈಗಿರುವಂತ ಮಲೆನಾಡಿನ ಜನ ಎಲ್ಲಿಗೆ ಹೋಗ್ಬೇಕು? ಅವರು ಅವ್ರ ಮುಂದಿನ ತಲೆಮಾರುಗಳು ಎಷ್ಟು ಹೋಗ್ಬೇಕು? ಮಕ್ಕಳು ಆಗ್ತಾ ಬೆಳೀತಿದ್ದಾರೆ, ಕುಟುಂಬಗಳು ಆಗ್ತಾ ಇದ್ದಾವೆ, ಅವ್ರ ಮನೆ ಕಟ್ಕೋಬೇಕು, ಎಲ್ಲಿಗೆ ಹೋಗ್ಬೇಕು? ಈಗ ಮಲೆನಾಡು ಬಿಟ್ಟು ಹೋಗ್ಬೇಕಷ್ಟೇ, ಅವರೆಲ್ಲರೂ ಕೂಡ ಬೇರೆ ದಾರಿ ಇಲ್ಲ. ಇಂಥ ಒಂದು ಬಿಕ್ಕಟ್ಟಿನ ಪರಿಸ್ಥಿತಿ ಬಂದಿದೆ. ಹಂಗಾಗಿ ಈ ಮೂರು ಲಕ್ಷ ಎಕರೆ ಭೂಮಿನ ಮಂಜೂರು ಮಾಡೋ, ಮೂರು ಲಕ್ಷ ಕುಟುಂಬಗಳಿಗೆ ಭೂಮಿ ಮಂಜೂರು ಮಾಡುವ ಹಂತಕ್ಕೆ ಏನ್ ಬಂದಿದೆ, ಈ ಪ್ರಕ್ರಿಯೆನ ತ್ವರಿತಗೊಳಿಸಿ ಮುಗಿಸ್ಕೊಡ್ಬೇಕು. ಇದನ್ನ ಇದನ್ನ ಪೆಂಡಿಂಗ್ ಇಡಬಾರ್ದು, ಇದನ್ನ ಮುಗಿಸ್ಕೊಡ್ಬೇಕು. ಬಟ್ ಅದೇ ಸಂದರ್ಭದಲ್ಲಿ ಈ ಹನ್ನೆರಡು ಲಕ್ಷ ಅರ್ಜಿಗಳನ್ನ ಯಾವುದೇ ಕಾರಣಕ್ಕೂ ರಿಜೆಕ್ಟ್ ಮಾಡಿಸಬಾರ್ದು, ಅವು ಪೆಂಡಿಂಗ್ ಇಡಬೇಕು. ಇದಕ್ಕೆ ಉತ್ತರ ಹುಡುಕ ತನಕ ಪೆಂಡಿಂಗ್ ಇಡಬೇಕು. ರಿಜೆಕ್ಟ್ ರಿಜೆಕ್ಟ್ ಮಾಡಂಗಿಲ್ಲ ಅವನ್ನ. ಪೆಂಡಿಂಗ್ ಬಾಕ್ಸ್ ಅವು ಪೆಂಡಿಂಗ್ ಬಾಕ್ಸ್ ಅಲ್ಲಿ ಇಟ್ಟು ಕಾನೂನು ಬದಲಾವಣೆ ಏನ್ ಮಾಡ್ಬೇಕು ಅಂತ ಮಾಡಿ at least one time settlement, ಅಕ್ರಮ ಸಕ್ರಮ ಮಾಡಿದ ರೀತಿಯಲ್ಲಿ ಒನ್ ಟೈಮ್ ಸೆಟಲ್ಮೆಂಟ್ ಅಲ್ಲಿ ಈಗ ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಮಂಜೂರು ಮಾಡ್ಬೇಕು, ಅದನ್ನ ಮಾಡ್ಕೊಡ್ಬೇಕು ಅಂತ ಹೇಳಿ ನಾವು ಕೇಳ್ತೀವಿ. ಇದನ್ನು ನೀವು ದಯವಿಟ್ಟು ಮುಖ್ಯಮಂತ್ರಿಯವರಿಗೆ ನೀವು ಒಂದ್ ಸರಿಯಾದ ರೀತಿಯಲ್ಲಿ ಸಮಯ ನೋಡಿ ಅವ್ರಿಗೂ ಸ್ವಲ್ಪ ಮನವರಿಕೆ ಮಾಡಿಕೊಟ್ಟು ಮತ್ತೆ ಮಾಡಿ ನಮಗೂ ಮಾರ್ಗದರ್ಶನ ಮಾಡಿ ನಾವ್ ಹೇಗ್ ಮಾಡಿದ್ರೆ ಒಳ್ಳೇದು ಅಂತೇಳಿ. ಯಾಕಂದ್ರೆ br patil ರವರು ರಾಜಕಾರಣಿಗಳಲ್ಲ, ಅವ್ರು ಮೂಲಭೂತವಾಗಿ ಹೋರಾಟಗಾರರು, ಸಮಾಜವಾದಿಗಳು, ಚಳವಳಿಯ ಜೊತೆನೇ ಬೆಳೆದಂತವರು. ಬಡವರಿಗೆ ಸಂಪನ್ಮೂಲಗಳ ಹಂಚಿಕೆ ಆಗಬೇಕು, ಈ ದೇಶದಲ್ಲಿ ಸಮಾನತೆ ಬರಬೇಕು ಅನ್ನುವಂತಹ ಸಮಾಜವಾದಿ ಮೌಲ್ಯಗಳನ್ನು ಇಟ್ಕೊಂಡಂತವ್ರು. ಅವರು ರಾಜಕಾರಣಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ನಮ್ಮ ಹೋರಾಟಗಾರರು, ನಮ್ಮ ಪ್ರತಿನಿಧಿಯಾಗಿ ಅವರು ಅಲ್ಲೂ ಕೂಡ ಇದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ರಾಜಕಾರಣಿಯಾಗಿ ಅವ್ರ ಜೊತೆ ನಾವು ಮಾತಾಡ್ತಿಲ್ಲ, ನಮ್ಮ ಹೋರಾಟದ ಹಿರಿಯ ಒಡನಾಡಿಯಾಗಿ ಅವ್ರ ಮುಂದೆ ನಮ್ಮ ಮಾತನ್ನಿಟ್ಟಿದೀವಿ. ಅವ್ರ ಮಾತೇನ್ ಹೇಳ್ತಾರೆ ಅಂತೇಳಿ ಎಲ್ಲರೂ ಕೇಳಿಸ್ಕೊಳ್ಳೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.